ಹಿಂದೆ 2017-18 ಸಾಲಿನಲ್ಲಿ ಏನು PT ಸೀಟ್ಗಳನ್ನ ನಮ್ಮ ಹೆಸರಿಗೆ ಸರ್ಕಾರನ ಮಾಡಿಕೊಟ್ಟಿದೆ. ಇಷ್ಟೆಲ್ಲ ಕೊಟ್ಟರು ಕೂಡ ಆ ಕಬ್ಜಾ ಕಾಲಂದಾಗ ಈ ರೈತರ ಹೆಸರುಗಳನ್ನ ಏರ್ಸಾಕ ಒಂದು ಅಧಿಕಾರಿಗಳಿಗೆ ಇದು ನೀಗ್ತಾ ಇಲ್ಲ ಅಂತಂದ್ರ ಇವ್ರು ಎಷ್ಟರ ಮಟ್ಟಿಗೆ ಈ ಒಂದು ವ್ಯವಸ್ಥೆಯನ್ನ, ಅಂದ್ರೆ ತಾಲೂಕಾ ಆಡಳಿತನ ನಡೆಸ್ತಾ ಇದ್ದಾರೆ ಅನ್ನೋದನ್ನ ನಮಗ ಏನು ಅರ್ಥ ಆಗ್ತಾ ಇಲ್ಲ ರೈತರಿಗೆ. ನಾವ್ ಇಷ್ಟೇ ಹೇಳೋದು, ನೀವು ಮಾಡ್ತಕ್ಕಂತ ರೈತರಿಗೆ ಏನು ಅನ್ಯಾಯ ಇದೆ.
ಅಲ್ಲಿ ಈಗಾಗಲೇ ಒಂದು 5,000 ಎಕರೆ ರೈತರ ಹೆಸರಲ್ಲಿದೆ. ಇನ್ನೊಂದು 4-5 ಸಾವಿರ ಎಕರೆ ಭೂಮಿ ಏನೈತಿ, ಆ ಕಬ್ಜಾ ಹೋರಾಟದಲ್ಲಿ ರೈತರಿದ್ದಾರೆ. ಅವರು ಆಲ್ಮೋಸ್ಟ್ ನಿರಂತರ ಹೋರಾಟ ಮಾಡ್ತಾ ಬಂದಿದ್ದೀವಿ. ಇದು ಏನೈತಂದ್ರೆ ಸಂಗೊಳ್ಳಿ ರಾಯಣ್ಣ ಹಿಡಿದು ಕೊಟ್ಟಿದ್ದಕ್ಕಾಗಿ ಪಡ್ಕೊಂಡಿರುವಂತಹ ಭೂಮಿ. ಆ ಭೂಮಿಯಲ್ಲಿ ಉಳುಮೆ ಮಾಡ್ತಿರುವ ಬಡ ರೈತರು ಏನ್ ಮಾಡಿದ್ರು, ನಿರಂತರವಾಗಿ ಸ್ವತಂತ್ರ ಪೂರ್ವದಿಂದಲೂ ಹೋರಾಟ ಮಾಡ್ತಾ ಬಂದ್ವಿ. ಆ ಹೋರಾಟ ಮಾಡ್ತಾ ಬಂದಾಗ ಸರ್ ಗೊತ್ತೈತಿ, ಸರ್ ಬಂದಾಗಿಂದ ನಿರಂತರ ಹೋರಾಟ ಮತ್ತು ವಸ್ತಿ ಬಿದ್ದ ಹೋರಾಟ ಮಾಡಿದೀವಿ. ಅದ್ರ ಜೊತೆಗೆ ನಮ್ಗ ಆಗದೇ ಇದ್ದಾಗ NH 4 police ಅಧಿಕಾರಿಗಳು ಇದ್ದಾರೆ. ಆ ಹತ್ತಿದಾಗ ಸಾಕಷ್ಟು ಅನ್ಯಾಯಗಳು ರೈತರಿಗೆ ಆಗಿರುತ್ತೆ. ಅದೆಲ್ಲ ಆಗಿ ಕೂಡ ನಿರಂತರವಾಗಿ ಹೈಕೋರ್ಟ್ ಆರ್ಡರ್ಗಳನ್ನ, ಅದಕ್ಕೆ ಸಂಬಂಧಪಟ್ಟಂತ ಹೈಕೋರ್ಟ್ ಆರ್ಡರ್ಗಳನ್ನ ಅಷ್ಟೇ ಕೊಟ್ಟಾಗ ಸರ್ ಯಾವುದು ರೆಸ್ಪಾನ್ಸ್
ಇದೆ ಸರ್, ಅದು ಆರ್ಡರ್ ಕಾಪಿಯನ್ನು ತಮಗೂ ಕೂಡ ಈಗ ಸದ್ಯ ನಾವು ಕೊಡ್ತಾ ಇದ್ದೇವೆ. ಇದಕ್ಕ ಯಾವುದೇ ಅಬ್ಜೆಕ್ಷನ್, ಯಾವುದೇ ತಕರಾರ, ಯಾವುದೇ ವೈಖರಿ ಯಾವುದೂ ಇಲ್ಲ. ನಿಮಗೆ ದಯವಿಟ್ಟು ಕೈ ಮುಗಿದು ರೈತರ ಪರವಾಗಿ ನಾವು ಕೇಳ್ಕೊಳ್ಳೋದೇನಂತಂದ್ರ, ತಕ್ಷಣ ಇದನ್ನ ಕ್ರಮ ಕೈಗೊಂಡು ಈ ರೈತರ ಹೆಸರಿಗೆ ತಾವು ದಾಖಲಾತಿ ಮಾಡಬೇಕು. ಇದಕ್ಕೆ ಯಾವುದು ಅಬ್ಜೆಕ್ಷನ್ ಇಲ್ಲ. ನೀವೇ ಕೂಡ ತಹಸೀಲ್ದಾರ್ ಆಫೀಸ್ದವ್ರನ್ನ ಯಾರನ್ನ ಒಬ್ಬ ವ್ಯಕ್ತಿ ಕರೆದ ಕಾಸು, ಒಬ್ಬ ಬೇರೆ ವ್ಯಕ್ತಿಯನ್ನ ಕರೆದು ದೇಶದ್ರೋಹದ ಕೆಲಸ ಮಾಡಿದವ್ರನ್ನ ಕರೆದ ಕಾಸು ಇದಕ್ಕೆ ತಕರಾರು ಹಾಕಿಸ್ಬಾರ್ದು. ದಯವಿಟ್ಟು ನಿಮ್ಮ ಕಾಲು ಬಿದ್ದು ಹೇಳ್ತೀವಿ, ಇದನ್ನ ತಕ್ಷಣ ಇಳಿಸುವಂತ ಕೆಲಸ ಮಾಡಬೇಕು. ಮತ್ತ ನಾವು ಸಂಗೊಳ್ಳಿ ರಾಯಣ್ಣನ ಕಾಲದಿಂದ ಇಲ್ಲಿವರೆಗೂ ಕೂಡ ಮಾಡಿದಂತ ಇತಿಹಾಸನ್ನ ಕೂಡ ತಾವು ಕೊಟ್ಟಿದ್ದೇವೆ. ಇವನು ಕೂಡ ತಾವು ಕುಂತ ಈಗ ವಿಷಯ ಇದೆ ಅಂತ ಅಂತ ಇದ್ದಾರೆ. ಇವನು ಕುಂತ ಕಾಸು ಕೂಲಂಕಷವಾಗಿ ಓದಿ ಮುಂದಿನ ಒಂದು ನಿರ್ಣಯನ ತಾವು ತೆಗೆದುಕೊಳ್ಬೇಕು. ಮತ್ತ ಇದನ್ನೆಲ್ಲ ಹೊರತುಪಡಿಸಿ RTC ಒಳಗ ಕಬ್ಜಾ ಕಾಲಮ್ದಾಗ ಏರ್ಸಾಕ ಈ ಹೈಕೋರ್ಟ್ ಆದೇಶ ಬೇಕಾಗಿಲ್ಲ ನಿಮ್ಗೆ, ಯಾವ್ದು ಬೇಕಾಗಿಲ್ಲ. ಈ ರೈತರು PT sheet ಅದಾವ, PT sheet ಪ್ರಕಾರ ಎಲ್ಲಾ ರೈತರು, ಈ ಆರ್ಡರ್ ಆದಂತವ್ರಲ್ಲ, ಎಲ್ಲಾ ರೈತರು ಕೂಡ ಕಬ್ಜಾ ಕಾಲಮ್ದಾಗ ನೀವು ಹೆಸರನ್ನು ಅವನು ಕೂಡ ಸೇರ್ಪಡೆ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಗೆ ನಮ್ಮ ಒಂದು ಮನವಿಯನ್ನ ನಿಮಗ ಮುಟ್ಟಿಸ್ತಾ ಇದ್ದೀವಿ.